ಕೃಷ್ಣ ಕೊನೆಯುಸಿರೆಳೆದ ಜಾಗ ಎಲ್ಲಿದೆ ಗೊತ್ತಾ? ಶ್ರೀಕೃಷ್ಣ ಒಂದು ವೃಕ್ಷದ ಅಡಿಯಲ್ಲಿ ಧ್ಯಾನಾವಸ್ಥೆಯಲ್ಲಿ ಕೂತಿದ್ದ ಸಮಯದಲ್ಲಿ ಬೇಟೆಗಾರ ಜರ ಕೃಷ್ಣನ ಎಡಗಾಲನ್ನ ಅದೊಂದು ಜಿಂಕೆ ಇರಬಹುದು ಅನ್ಕೊಂಡು ಬಿಟ್ಟ ಬಾಣ ಕೃಷ್ಣನ ಕಾಲಿಗೆ ತಾಕಿ ಆತ ಪ್ರಾಣ ಬಿಡ್ತಾನೆ. ಇದು ನೆಪ ಮಾತ್ರ. ಕೃಷ್ಣನ ಹಿಂದಿನ ಅವತಾರವಾದ ರಾಮನ ಅವತಾರದಲ್ಲಿ ಸುಗ್ರೀವನಿಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ವಾಲಿಯನ್ನ ಸಾಯಿಸ್ತಾನೆ. ಆದ್ರೆ ಇದನ್ನ ಪೊದೆಯ ಹಿಂದೆ ಅಡಗಿ ಮಾಡಿರ್ತಾನೆ. ಇದು ತಪ್ಪಾದ್ರಿಂದ ಮುಂದಿನ ಜನ್ಮದಲ್ಲಿ ನಿನಗೆ ನನ್ನ ಪ್ರಾಣ ತೆಗೆಯೋ ಸಂದರ್ಭ ಬರುತ್ತೆ, ಆಗ ಈಗ ನಾನ್ ಮಾಡಿದಂಥ ಅನ್ಯಾಯ ಸರಿಸಮವಾಗತ್ತೆ ಅಂದಿರ್ತಾನೆ. ಅದೇ ರೀತಿ ತ್ರೇತಾಯುಗದ ವಾಲಿ ದ್ವಾಪರ ಯುಗದಲ್ಲಿ ಜರ ಅನ್ನೋ ಬೇಟೆಗಾರನಾಗಿ ಬಂದಿರ್ತಾನೆ. ಈ ಘಟನೆ ನಡೆದು ಶ್ರೀಕೃಷ್ಣ ಕೊನೆಯುಸಿರೆಳೆದ ಜಾಗವನ್ನೇ ಭಾಲ್ಕಾ ಅಥವಾ ಭಾಲ್ಕಾ ತೀರ್ಥ ಅಂತ ಕರೆಯೋದು. ಗುಜರಾತ್ನ ಸೋಮನಾಥ ಜ್ಯೋತಿರ್ಲಿಂಗ ದೇವಸ್ಥಾನದಿಂದ 4 ಕಿಲೋಮೀಟರ್ ದೂರದಲ್ಲೇ ಭಾಲ್ಕಾ ಇರೋದು. ತನ್ನ ಸಮಯ ಹತ್ತಿರ ಬಂದಿದ್ದನ್ನ ಅರಿತಿದ್ದ ಕೃಷ್ಣ ಈ ಘಟನೆಯ ನಂತರ ಸೋಮನಾಥ್ನಲ್ಲಿ ಶಿವನಿಗೆ ನಮಿಸಿ ಬಲರಾಮನೊಂದಿಗೆ ಭೂಮಿಯನ್ನ ತೊರಿತಾನೆ. ಈ ಸಮಯದಲ್ಲಿನ ಆತನ ಭೂಮಿಯ ಮೇಲಿನ ಕೊನೆ ಹೆಜ್ಜೆಯನ್ನ ಆತ ಎಲ್ಲಿಟ್ಟು ಅಲ್ಲಿಂದ ಮುಂದಕ್ಕೆ ವೈಕುಂಠಕ್ಕೆ ತೆರಳ್ತಾನೋ ಅದೇ ಜಾಗದಲ್ಲಿ ಒಂದು ಮಂಟಪ ಹಾಗೂ ಅದರೊಳಗೆ ಕೃಷ್ಣನ ಹೆಜ್ಜೆ ಗುರುತುಗಳನ್ನ ಕೂಡ ನೋಡಬಹುದು. ಕೃಷ್ಣ ಭೂಮಿಯನ್ನ ತೊರೆದ ನಿಖರವಾದ ಸಮಯವನ್ನ ಕೂಡ ಎಕ್ಸ್ಪರ್ಟ್ಸ್ ಕ್ಯಾಲ್ಕುಲೇಟ್ ಮಾಡಿದ್ದಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ದಿನ, ಅಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ನ ಪ್ರಕಾರ ಕ್ರಿಸ್ತ ಪೂರ್ವ 3102 ಫೆಬ್ರವರಿ 18 ಮಧ್ಯಾಹ್ನ 2 ಗಂಟೆ 27 ನಿಮಿಷ.